ಅಂತೂ ಇಂತೂ ಪ್ಲೇ ಆಫ್ಸ್ಗೆ ತಲುಪಿ ಪಂಜಾಬ್ ಈಗ ಕ್ವಾಲಿಫೈಯರ್ ಒನ್ನಲ್ಲಿ RCBಯನ್ನು ಎದುರಿಸುತ್ತಿದೆ. ಹೌದು, ಪಂಜಾಬ್ನ ಹಾದಿಯೇ ರೋಚಕ. ಹೌದು, ಶ್ರೇಯಸ್ ಅಯ್ಯರ್ ಅವರು ಪಂಜಾಬ್ಗೆ ಬಂದ ನಂತರ ಪಂಜಾಬ್ನ ಲಕ್ ಬದಲಾಗುತ್ತಾ? ಹೌದು, ಮೊದಲ ಟ್ರೋಫಿ ಎತ್ತಿ ಹಿಡಿದು IPLನಲ್ಲಿ ಚಾಂಪಿಯನ್ ಎನ್ನುವ ಪಟ್ಟ ಧರಿಸುತ್ತಾ ಶ್ರೇಯಸ್ ಅವರ ನಾಯಕತ್ವದಲ್ಲಿ. ಹೌದು, ಬ್ಯಾಟಿಂಗ್ನಲ್ಲಿ ಪ್ರಿಯಾಂಶ್ ಆರ್ಯ ಅವರು ಈ ಸೀಸನ್ನ ಡೆಬ್ಯೂಟ್ ಮಾಡಿದರು. ಹೌದು, IPLನ ಆರಂಭದಲ್ಲಿ ತುಂಬಾ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಹಾಗೆ ಲೋಕಲ್ ಬಾಯ್ ಆದಂತಹ ಪ್ರಭ್ಸಿಮ್ರನ್ ಸಿಂಗ್ ಕೂಡ ಒಳ್ಳೆಯ ಬ್ಯಾಟಿಂಗನ್ನು ಮಾಡಿ ಒಳ್ಳೆಯ ಓಪನಿಂಗ್ ಪೇರ್ ಆಗಿ ಕಂಡು ಬಂದಿದ್ದಾರೆ. IPL 2025ರಲ್ಲಿ ಪ್ರಿಯಾಂಶ್ ಆರ್ಯ ಕೂಡ ಶತಕ ಬಾರಿಸಿದ್ದಾರೆ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಕೂಡ ಈ ಸೀಸನಲ್ಲಿ ಬಾರಿಸಿದ್ದಾರೆ. ಹೌದು, ಇವರಿಬ್ಬರ ಕಾಂಟ್ರಿಬ್ಯೂಷನ್ ಓಪನಿಂಗ್ನಲ್ಲಿ ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು. ಹಾಗೆ ನಾಯಕ ಆದಂಥ ಶ್ರೇಯಸ್ ಅಯ್ಯರ್ ಬರೀ ಕ್ಯಾಪ್ಟನ್ಸಿಯಲ್ಲಿ ಮಾತ್ರವಲ್ಲದೆ ಬ್ಯಾಟಿಂಗ್ನಲ್ಲೂ ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿಸಿ ಪಂಜಾಬ್ಗೆ ಈ ಬಾರಿ ಟ್ರೋಫಿಯ ರುಚಿಯನ್ನು ತೋರಿಸಿದ್ದಾರೆ ಅಂತಲೇ ಹೇಳಬೇಕು. ಶ್ರೇಯಸ್ ಅಯ್ಯರ್ ಅವರ ನಾಯಕತ್ವದಲ್ಲಿ ಪಂಜಾಬ್ ಗೆಲ್ಲುತ್ತಾ ಅಂತ ನೋಡೋಣ. ಇನ್ನು ಬೌಲಿಂಗ್ ವಿಚಾರದಲ್ಲಿ ಲೆಫ್ಟ್ ಆರ್ಮ್ ಸೀಮರ್ ಮಾರ್ಕೋ ಯಾನ್ಸನ್ ಈ ಬಾರಿ ಅದ್ಭುತ ಬೌಲಿಂಗ್ನಲ್ಲಿ ವಿಕೆಟ್ ಕಬಳಿಸಿದ್ದಾರೆ. ಹೌದು, ಮತ್ತೊಬ್ಬ ಎಡಗೈ ವೇಗಿ ಅರ್ಷದೀಪ್ ಸಿಂಗ್ ಕೂಡ. ಇವರಿಬ್ಬರ ಜುಗಲ್ಬಂದಿ ತುಂಬಾ ವರ್ಕ್ ಆಗಿದೆ ಪಂಜಾಬ್ ತಂಡಕ್ಕೆ. ಇವರಿಬ್ಬರೇ ಬೌಲಿಂಗ್ನಲ್ಲಿ ಪಂಜಾಬ್ಗೆ ವಿಕೆಟನ್ನು ತಂದುಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಕೊನೆಯ ಪಂದ್ಯದಲ್ಲಿ, ಅಂದರೆ ಮುಂಬೈ ವಿರುದ್ಧದಲ್ಲಿ ಅನ್ಬಿಲೀವಬಲ್ ಆಗಿ ಔಟ್ ಆಫ್ the ಸಿಲೆಬಸ್ಸಿಂದ ಜೋಶ್ ಇಂಗ್ಲಿಸ್ ಅವರ ಬ್ಯಾಟಿಂಗ್ ಕಾಂಟ್ರಿಬ್ಯೂಷನಿಂದ ಪಂಜಾಬ್ ಕ್ವಾಲಿಫೈಯರ್ ಒನ್ಗೆ ತಲುಪಿದೆ. ಇಲ್ಲವಾದರೆ ಎಲಿಮಿನೇಟರ್ ಆಡಬೇಕಿತ್ತು. ಸೊ ಇವತ್ತು ಪಂಜಾಬ್ RCBಯ ವಿರುದ್ಧ ಗೆದ್ದು ಫೈನಲ್ಗೆ ತಲುಪುತ್ತಾ ಅಥವಾ ಮತ್ತೆ ಕ್ವಾಲಿಫೈಯರ್ ಟೂಗೆ ಹೋಗುತ್ತಾ ಎಂದು ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ.